ಸುಪ್ರೀಂ ಕೋರ್ಟ್ ಪಾಡ್ದೆ ನಾವು ನ್ಯಾಯ ತಿಕ್ಕು.
ಫೈನ್ ತೊಯ್ಪಾಡಕ್ಲೆ ಇಪ್ಪತ್ನಾಲ್ಕು ಅಂದ ಅತ್ತ.
ಕಳೆದ ಎರಡು ವರ್ಷಗಳ ಈ ಒಂದು ಇತ್ಯರ್ಥಕ್ಕೆ ಇದೀಗ ನಾಂದಿ ಹಾಡಿದೆ. ಈ ಒಂದು ಕಟ್ಟಡವನ್ನು ಮತ್ತೆ ಪಂಚಾಯತ್ ಕಚೇರಿಗೆ ಅಧೀನಕ್ಕೆ ಒಳಪಡಿಸಬೇಕೆಂದು ನ್ಯಾಯಾಲಯ ಆದೇಶ ಹೊರಡಿಸಿದೆ. ಆ ಆದೇಶವನ್ನು ಎತ್ತಿ ಹಿಡಿದು ಇಂದು ತೆಕ್ಕಾರು ಗ್ರಾಮ ಪಂಚಾಯತ್ ಈ ಒಂದು ಜಾಗದಲ್ಲಿ ಬಂದು ತನ್ನ ಕೆಲಸವನ್ನು ಪ್ರಾರಂಭಿಸಲು ಎಲ್ಲ ರೀತಿಯ ಸಿದ್ಧತೆಗಳನ್ನು ನಡೆಸಿಕೊಂಡು ಬರ್ತಾ ಇದೆ. ಗ್ರಾಮ ಪಂಚಾಯತ್ ತೆಕ್ಕಾರು ಇದರ ನೂತನ ಬಿಲ್ಡಿಂಗ್ ಸದರಿ ಪಂಚಾಯತ್ ಕಚೇರಿಗೆ ಸಿಕ್ಕಿದ್ದು ಸಂಭ್ರಮ ಇಲ್ಲಿ ಮನೆ ಮಾತಾಗಿದೆ. ಇಲ್ಲಿಯ ಜನಪ್ರತಿನಿಧಿಗಳು, ಪಂಚಾಯತ್ ಅಧ್ಯಕ್ಷರು, ಸಾರ್ವಜನಿಕರು ಈ ಬಗ್ಗೆ ಏನು ಹೇಳುತ್ತಾರೆ ಎಂದು ಕೇಳಿ ನೋಡೋಣ ಬನ್ನಿ.
ಗ್ರಾಮ ಪಂಚಾಯತ್ ಎರಡು ಸಾವಿರದ ಹದಿನೈದರಲ್ಲಿ ಬಾರ್ಯದಿಂದ ವಿಭಜನೆಗೊಂಡು ತೆಕ್ಕಾರು ಗ್ರಾಮ ಪಂಚಾಯತ್ ನೂತನವಾಗಿ ರಚನೆಯಾಗಿದೆ. ತದನಂತರದಲ್ಲಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ನಮಗೆ ಇಲ್ಲಿ ಇಪ್ಪತ್ತು ಸೆನ್ಸ್ ಜಾಗ ಮಂಜೂರಾತಿಯಾಗಿ ಸಿಕ್ತು. ನಾವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ನೂತನವಾದಂಥ ಪಂಚಾಯತ್ ಕಟ್ಟಡದ ಕೆಲಸಕ್ಕೆ ಅಡಿಕಲ್ಲು ಹಾಕಿ ಕ್ಲಾ ಕೆಲಸ ಪ್ರಾರಂಭವಾಗಿ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಫೆಬ್ರವರಿವರೆಗೆ ನಮ್ಮ ಇಷ್ಟು ಹಂತದ ಕೆಲಸ, ಎರಡನೇ ಹಂತದ ಹಂತದ ಕೆಲಸ ಆಗಿದೆ. ಆಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಫೆಬ್ರವರಿ ತಿಂಗಳಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯ ಆದಂಥ ಯಮುನರವರು ಏಕೇಕೆ ಬಂದು ನನ್ನ ಸ್ವಾಧೀನದಲ್ಲಿದ್ದ ಜಾಗ ಅಂತೇಳಿ ಇದರಲ್ಲಿ ಅತಿಕ್ರಮಣ ಮಾಡಿ ಕೂತ್ಕೊಂಡ್ರು ಒಂದು ದಿವಸ. ಆಗ ನಾವು ನೇರವಾಗಿ ಏನು ಇದರ ಬಗ್ಗೆ ಏನು ಅವರಲ್ಲಿ ಮಾತಾಡದೆ ನೇರವಾಗಿ ನಾವು ಸಂಬಂಧಪಟ್ಟ ಇಲಾಖೆಗೆ ಇದರ ಬಗ್ಗೆ ದೂರು ಕೊಟ್ಟೆವು. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಯಾದಂಥ ಡಿ ಎಸ್ ಪಿ ಅವರ ಹತ್ರ ಗಮನಕ್ಕೆ ತಂದೆವು. ಆಗ ಅವರು ಎರಡು ತಂಡಗಳನ್ನು ಕರೆಸಿ ಅಲ್ಲಿ ಒಂದು ಹಂತಕ್ಕೆ ತಂದು ಎರಡು ಪಾರ್ಟಿಯವರು ಕೂಡ ಅದಕ್ಕೆ ಹೋಗಬೇಡಿ, ಏನಾದರೂ ಸಮಸ್ಯೆ ಇದ್ದರೆ ನೀವು ಮುಂದಿನ ದಿನಗಳಲ್ಲಿ ಕಂದಾಯ ಇಲಾಖೆಯನ್ನು ಸಂಪರ್ಕಿಸಿಕೊಂಡು ಬಗೆಹರಿಸಿಕೊಳ್ಳಿ ಅಂತ ಹೇಳಿ ನಮಗೆ ಅಲ್ಲಿ ನಮಗೆ ಮುಚ್ಚಳಿಕೆ ಬರೆದು ಕೊಟ್ಟರು. ಆದರೆ ನಾವು ಕಾನೂನಿನ ಮೇಲೆ ಮತ್ತು ಕೋರ್ಟ್ನ ಮೇಲೆ ವಿಶ್ವಾಸವನ್ನು ಇಟ್ಟುಕೊಂಡು ನಾವು ನಿರಂತರವಾಗಿ ಹೋರಾಟ ಮಾಡಿದೆವು. ನಮ್ಮ ಹಲವಾರು ನಾಯಕರುಗಳು, ಅವತ್ತಿನ ಶಾಸಕರ ಮಾಜಿ ಶಾಸಕರ ವಸಂತ ಬಂಗೇರವರ ನಿರ್ದೇಶನದ ಮೇರೆಗೆ ನಾವು ಹೋರಾಟವನ್ನು ಮಾಡಿದೆವು. ನಮಗೆ ಆ ಹೋರಾಟಕ್ಕೆ ಇವತ್ತು ನಮಗೆ ಜಯ ಸಿಕ್ಕಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇ ಮೂವತ್ತೊಂದರಂದು ನಮಗೆ ಡಿ ಸಿ ಕೋರ್ಟಲ್ಲಿ ಇದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಜಾಗ ಅಂತೇಳಿ ನಮಗೆ ನಡವಳಿ ಮತ್ತು ಆರ್ ಟಿ ಸಿಕ್ಕಿತು. ಅದರ ನಂತರದಲ್ಲಿ ನಾವು ಈ ಬಗ್ಗೆ ಸಾಮಾನ್ಯ ಸಭೆಯಲ್ಲೆಲ್ಲ ಚರ್ಚೆ ಮಾಡಿ ಇದು ನಮಗೆ ಸೇರಿದಂಥ ಕಟ್ಟಡ ಅಂತ ಹೇಳಿ ನಾವು ಇವತ್ತು ಈ ಕಟ್ಟಡದ ಬೇಕಾದಂಥ ಕೆಲಸಕ್ಕೆ ಇವತ್ತು ನಾವು ನಮ್ಮ ಪಂಚಾಯತ್ ಆಡಳಿತ ಮಂಡಳಿ ಎಲ್ಲ ಎಲ್ಲರೂ ಮೆಂಬರ್ಗಳು ಸೇರಿಕೊಂಡು ಮತ್ತು ಊರಿನ ಹಿರಿಯ ಮುಖಂಡರ ಮತ್ತು ನಾಗರಿಕರ ಸಹಕಾರವನ್ನು ಪಡೆದುಕೊಂಡು ನಾವು ಇವತ್ತು ಈ ಕೆಲಸಕ್ಕೆ ಇವತ್ತು ಇಳಿದಿದ್ದೇವೆ. ನಮ್ಮ ನಿರಂತರ ಓಟ ಹೋರಾಟಕ್ಕೆ ಜಯ ಸಿಕ್ಕಿದೆ. ನಮಗೆ ಯಾವುದೇ ರೀತಿಯ ಇಲ್ಲಿ ಸಮಸ್ಯೆ ಆಗಲಿಲ್ಲ. ಇವತ್ತು ಬೇಕಾದಂಥ ಇದಕ್ಕೆ ಬೇಕಾದಂಥ ರಕ್ಷಣೆಯನ್ನು ನಮ್ಮ ಪೊಲೀಸ್ ಇಲಾಖೆಯವರು ಕೊಟ್ಟು ಒಳ್ಳೆಯ ರೀತಿಯಲ್ಲಿ ಇವತ್ತು ಈ ಒಂದು ಕಟ್ಟಡವನ್ನು ಮರಳಿ ನಮಗೆ ಪಡಲಿಕ್ಕೆ ಸಾಧ್ಯವಾಗಿದೆ.
ಇವಾಗ ಈ ಕಟ್ಟಡದಲ್ಲಿ ಇವಾಗ ಪಂಚಾಯತ್ ಕಾರ್ಯಾರಂಭ ಯಾವತ್ತಿಂದ ಮಾತು ಮಾಡ್ತಿದ್ರು?
ಅಲ್ಲ, ಇವತ್ತು ನಾವು ಎಲ್ಲ ನಾವು ಸೋಮವಾರದಿಂದ ಇವತ್ತು ಇದರಲ್ಲಿ ಕಾರ್ಯಾರಂಭ ಮಾಡ್ತೇವೆ.
ಬಾಕಿ ಉಳಿದಿರುವಂಥ ಕಾಮಗಾರಿ ಕಾರ್ಯಕ್ರಮ?
ಉಳಿದಂಥ ಕಾಮಗಾರಿ ಈಗಾಗಲೇ ಟೆಂಡರ್ ಆಗಿದೆ. ಕಾಮಗಾರಿ ಗುತ್ತಿಗೆದಾರರು ಅತಿ ಶೀಘ್ರದಲ್ಲಿ ನಾನು ಕೆಲಸವನ್ನು ಪೂರ್ಣ ಮಾಡಿ ಕೊಡ್ತೇನೆ ಎಂಬ ಭರವಸೆಯನ್ನು ನಮಗೆ ಕೊಟ್ಟಿದ್ದಾರೆ. ಅತಿ ಶೀಘ್ರವಾಗಿ ಇದರೆಲ್ಲ ಕೆಲಸವು ಪೂರ್ತಿಯಾಗ್ತದೆ. ನರೇಗಾದಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಇಪ್ಪತ್ತು ಲಕ್ಷ, ಸರ್ಕಾರದ ಅನುದಾನದಲ್ಲಿ ಇಪ್ಪತ್ತು ಲಕ್ಷ, ನಲವತ್ತು ಲಕ್ಷ ರೂಪಾಯಿ ಈಗಾಗಲೇ ಮಂಜೂರಾತಿಗೊಂಡಿದೆ. ಸಂಬಂಧಪಟ್ಟ ಇಲಾಖೆಗೆ ಹಣವನ್ನು ಕಳಿಸಿಕೊಟ್ಟಿದ್ದೇವೆ ನಾವು.
ಇದಾಗಿದೆ ಇಲ್ಲಿನ ಪಂಚಾಯತ್ ಸದಸ್ಯರಾಗಿರುವಂತಹ ಅಬ್ದುಲ್ ರಜ್ಜಾಕ್ ರವರ ಮಾತುಗಳು. ನೋಡುವ ಇಲ್ಲಿಯ ಸಂತೋಷ, ಇಲ್ಲಿನ ಒಂದು ಸಂತೋಷ ಹಬ್ಬದ ರೀತಿಯಾಗಿದೆ. ಈ ಒಂದು ಪಂಚಾಯತ್ ಕಚೇರಿ ಮತ್ತೆ ಪಂಚಾಯತ್ನ ಅಧೀನಕ್ಕೆ ಒಳಪಟ್ಟಾಗ ಇಲ್ಲಿಯ ಸಾರ್ವಜನಿಕರ ಸಂಭ್ರಮ ಬೇರೆಯೇ ಇದೆ. ನೋಡುವ ಇಲ್ಲಿಯ ಸಾರ್ವಜನಿಕರ ಜೊತೆ ಒಂದಷ್ಟು ಮಾತುಕತೆ ನಡೆಸೋಣ ಬನ್ನಿ.
ಬಹಳ ವರ್ಷಗಳ ಹೋರಾಟ ಇದು. ನಮಗೆ ಈ ಮುಂಚೆನೇ ಈ ಒಂದು ಕಟ್ಟಡ ನಮ್ಮ ನಮ್ಮದಾಗಬೇಕಿತ್ತು. ಕೆಲವೊಂದು ತಾಂತ್ರಿಕ ದೋಷದಿಂದ ಈ ಥರ ಆಗಿದೆ. ಸೊ ಇವತ್ತು ನಮ್ಮ ಪಾಲು ಸೇರಿದೆ ಪಂಚಾಯತಿನ. ಸೊ ಬಹಳ ಸಂತೋಷವಿದೆ. ಮುಂದೆ ಕಾಮಗಾರಿಯು ಪೂರ್ಣಗೊಂಡು ಆದಷ್ಟು ಶೀಘ್ರದಲ್ಲಿ ನಾವು ಇಲ್ಲಿ ನಮ್ಮ ಕಚೇರಿಯನ್ನು ಇಲ್ಲಿ ಗ್ರಾಮ ಪಂಚಾಯತಿಯ ಕಚೇರಿ ಇಲ್ಲಿ ಉದ್ಘಾಟನೆಗೊಳ್ಳಲಿದೆ. ಮುಂದೆ ನೋಡುವ.
ಬೆಳ್ತಂಗಡಿ ತಾಲೂಕಿನ ತೆಕ್ಕಾರು ಗ್ರಾಮ ಪಂಚಾಯತ್. ಈ ತೆಕ್ಕಾರು ಗ್ರಾಮ ಪಂಚಾಯತು ಪ್ರಥಮವಾಗಿ ಗ್ರಾಮ ಪಂಚಾಯತಿನ ಪ್ರ ಪ್ರತಿಯೊಬ್ಬ ಅಧ್ಯಕ್ಷರು, ಸದಸ್ಯರು ನಮ್ಮ ಬರ ಪಂಚಾಯತಿ ನಮಗೇ ಬೇಕು ಅಂತ ಹೇಳಿ ಹೋರಾಟ ಮಾಡಿ ಪ್ರಥಮವಾಗಿ ನ್ಯಾಯಾಲಯಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಇದಕ್ಕೆ ಕೆಲವು ನಾಯಕರು, ಗ್ರಾಮ ಪಂಚಾಯತ್ ಸದಸ್ಯರು, ಮಾಜಿ ಅಧ್ಯಕ್ಷರು ಎಲ್ಲ ಹೋರಾಟ ಮಾಡಿದಂತಹ ಒಂದು ವ್ಯಕ್ತಿತ್ವ ಇರುವಂತಹ ಗ್ರಾಮ. ಈ ಪಂಚಾಯತ್ ಒಂದು ಸಿಗಲಿಕ್ಕೆ ಇಲ್ಲಿನ ನಾಗರಿಕರು ಮತ್ತು ನನಗೆ ತಿಳಿದ ಮಟ್ಟಿಗೆ ಮಾನ್ಯ ಈಗ ಮಾಜಿ ಅಧ್ಯಕ್ಷರು ಆಗಿದ್ದಾರೆ ಮಾನ್ಯ ಅಬ್ದುಲ್ ರಜಾಕ್ರವರು, ಮತ್ತು ಅಬ್ದುಲ್ ರಹಮಾನ್ರವರು, ಶೇಖರನ್ರವರು ಮತ್ತು ಇತರ ಮೆಂಬರು, ಅಧ್ಯಕ್ಷರು ಹೋರಾಟ ಮಾಡಿ ಈಗ ಅದರ ಫಲಿತಾಂಶ ಈಗ ತಿಗಿ ಸಿಕ್ಕಿದೆ. ಈ ಫಲಿತಾಂಶದಲ್ಲಿ ತೆಕ್ಕಾರು ಗ್ರಾಮದ ಪ್ರತಿಯೊಬ್ಬ ನಾಗರಿಕರಿಗೆ ಕೂಡ ತಡೆಯಲಾರದ ಸಂತೋಷ ಆಗಿದೆ. ಆದರೂ ಕೂಡ ಇಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಹೋರಾಟ ಮಾಡಿ ಆ ಜಯ ನಮಗೆ ಸಂದಿದೆ ಅಂತ ಹೇಳುವಾಗ ನಮ್ಮ ಮನಸ್ಸಿನಲ್ಲಿ ತುಂಬ ಸಂತೋಷವಾಗಿದೆ. ಇನ್ನೂ ಇದರ ಕಾನೂನು ಹೋರಾಟ ಎಲ್ಲ ಇದು ಮಾಡಿ ಇದಕ್ಕೆ ಯಾರೆಲ್ಲ ಕಷ್ಟಪಟ್ಟಿದ್ದಾರೆ, ಯಾರೆಲ್ಲ ಹೋರಾಟ ಮಾಡಿದ್ದಾರೆ, ಯಾರೆಲ್ಲ ಮಿನಿಸ್ಟ್ರ್ ಹತ್ರ ಮಾತಾಡಿದ್ದಾರೆ, ಯಾರೆಲ್ಲ ಪ್ರತಿಭಟನೆ ಮಾಡಿದ್ದಾರೆ, ಯಾವ ಮಿನಿಸ್ಟ್ರಿಗೆ ಲೆಟ್ರ್ ಕೊಟ್ಟಿದ್ದಾರೆ, ಅವರಿಗೆ ಮತ್ತು ಅವರಿಗೆ ದೇವರಿಗೆ ಗೊತ್ತು. ಆದರೂ ಕೂಡ ಏನು ಕೆಲಸ ಮಾಡಿದರೂ ಕೂಡ ಅದಕ್ಕೆ ಫಲಿತಾಂಶ ಬಂದಿದೆ ಅಂತ ಹೇಳುವಾಗ ನಮ್ಮ ಮನಸ್ಸಿನಲ್ಲಿ ತುಂಬ ಸಂತೋಷ ಆಗ್ತಾ ಇದೆ. ಏನು ಬೇಕಾದರೆ ಆಗಲಿ, ಈಗ ನಮ್ಮ ಗ್ರಾಮಸ್ಥರು, ತೆಕ್ಕಾರು ಗ್ರಾಮಸ್ಥರು ಪ್ರತಿಯೊಬ್ಬರು ಕೂಡ ಸಂತೋಷದ ಒಂದು ಸುದ್ದಿಯಲ್ಲಿದ್ದಾರೆ. ಅವರಿಗೆ ನನ್ನ ಎಲ್ಲರ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ತೆಕ್ಕಾರು ಗ್ರಾಮಸ್ಥರಿಗೆ ಒಂದು ಹಬ್ಬ, ಒಂದು ಸಂತೋಷದ ದಿವಸ. ಏಕೆಂದರೆ ಎರಡು ಸಾವಿರದ ಹದಿನೈದರ ನಂತರ ತೆಕ್ಕಾರು ಗ್ರಾಮ ಪಂಚಾಯತಿಗೆ ಒಂದು ಸ ಸ್ವಂತ ಕಟ್ಟಡ ಇಲ್ಲ, ಬಾಡಿಗೆಯಲ್ಲಿ ನಾವೆಲ್ಲ ಆ ಕಾರ್ಯಕ್ರಮವನ್ನು ನಿರ್ವಹಿಸ್ತಿದ್ದೆವು. ಅದ ನಂತರ ನಾವೆಲ್ಲ ನಮ್ಮ ಅಬ್ದುಲ್ ರಜಾಕ್, ನಮ್ಮ ಆಗಿನ ಪಂಚಾಯತಿ ಎಲ್ಲ ಸದಸ್ಯರು ಸೇರಿ ನಮ್ಮ ಬೆಳ್ತಂಗಡಿ ತಾಲೂಕು ನಮ್ಮ ಮಾಜಿ ಶಾಸಕರಾದಂಥ ಮಾನ್ಯ ಶ್ರೀ ವಸಂತ ಬಂಗೇರ ಹತ್ರ ಹೇಳಿದಾಗ ಅವರು ಗ್ರಾಮ ವಿಕಾಸದಲ್ಲಿ ನಮಗೆ ತೆಕ್ಕಾರಿಗೆ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟರು. ಅದ ನಂತರ ಇಪ್ಪತ್ತು ಲಕ್ಷ ರೂಪಾಯಿ ನಾವು ನರೇಗಾದಲ್ಲಿ ಒಗ್ಗೂಡಿಸಿ ಒಂದು ನಲವತ್ತು ನಲವತ್ತೈದು ಲಕ್ಷ ರೂಪಾಯಿದ ಒಂದು ಬಿಲ್ಡಿಂಗ್ ನಾವು ಮಾಡ್ತಾ ಇದ್ದೇವೆ. ಅದರ ನಂತರ ಕೆಲವು ಜನರು ಈ ಅಭಿವೃದ್ಧಿಯನ್ನು ಸಹಿಸಲಿಕ್ಕಾಗದೆ ಈ ಅಭಿವೃದ್ಧಿ ತೆಕ್ಕಾರು ಗ್ರಾಮ ಅಭಿವೃದ್ಧಿ ಆಗದಂತ ಹೇಳಿ ಅದಕ್ಕೆ ಅಡೆತಡೆಯನ್ನು ತಂದರು. ಯಾವುದಾದರೂ ಕಾನೂನಿನ ಮೂಲಕ ಹೋರಾಟ ಮಾಡಿ ಈಗ ನಮಗೆ ನ್ಯಾಯಾಲಯದಿಂದ ಆದೇಶ ಬಂದಿದೆ, ಕಟ್ಟಡವನ್ನು ತೆಕ್ಕಾರು ಗ್ರಾಮ ಪಂಚಾಯಿತಿ ಸ್ವಾಧೀನಪಡಿಸಿಕೊಳ್ಳಿ, ಅದರಲ್ಲಿ ನೀವು ನಿಮ್ಮ ಕಾರ್ಯ ಚಟುವಟಿಕೆಗಳನ್ನು ಮಾಡಿ ಅಂತ ನ್ಯಾಯಾಲಯವು ಆದೇಶ ಕೊಟ್ಟಿದೆ. ಅದೇ ರೀತಿ ಇವತ್ತು ನಾವು ಎಲ್ಲರೂ ಸೇರಿ, ಈ ಗ್ರಾಮಸ್ಥರು, ಊರಿನವರು ಎಲ್ಲರೂ ಸೇರಿ ನಾವು ಈ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೇವೆ. ಅದೇ ರೀತಿ ಈ ಕಾ ಈ ನ್ಯಾಯಾಲಯಕ್ಕೆ ಹೋರಾಟ ಮಾಡಲಿಕ್ಕೆ ನಮಗೆ ನಮಗೆ ಸ್ಫೂ ಸ್ಫೂರ್ತಿ ತಂದಿರುವಂತಹ ನಮ್ಮ ತಾಲೂಕಿನ ನಮ್ಮ ಪಕ್ಷದ ಮುಖಂಡರು, ಅವರ ಹೆಸರು ಹೇಳಲೇಬೇಕಾಗ್ತದೆ. ಒಂದು ನಮ್ಮ ಮಾಜಿ ದಿವಂಗತ ವಸಂತ ಬಂಗೇರರು, ಅದೇ ರೀತಿ ಈಗ ನಮ್ಮ ಬೆಳ್ತಂಗಡಿ ತಾಲೂಕಿನ ನಾಯಕರಾಗಿರುವಂತಹ ಮಾನ್ಯ ರಕ್ಷಿತ್ ಶಿವರಾಮ್, ಅದೇ ರೀತಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ದಕ್ಷಿಣ ಕನ್ನಡ ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು ಆಗಿರುವಂತಹ ಕೆ ಕೆ ಸಾಹುಲ್ ಹಮೀದ್ ಇವರೆಲ್ಲರ ಈ ಬೆಳ್ತಂಗಡಿ ತಾಲೂಕು ಪಕ್ಷದ ನಮ್ಮ ಪಕ್ಷದ ಮುಖಂಡರ ಆ ಮಾರ್ಗದರ್ಶನದಲ್ಲಿ ಹೋರಾಡಿ ಇವತ್ತು ನಮಗೆ ಜಯ ಸಿಕ್ಕಿದೆ.
ವಸಂತ ಬಂಗೇರ್.
ಎಲ್ ನಮಗೆ ಎಲ್ಲರಿಗೂ ಅವರಿಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಪ್ರಾರ್ಥಿಸುತ್ತಾ ತಮಗೆ ಇಷ್ಟು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ಲ ಅಧಿಕಾರಿ ವರ್ಗದವರಿಗೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಸದಸ್ಯರಿಗೆ, ಹೋರಾಟ ಮಾಡಿದಂಥ ನನ್ನ ಸ್ನೇಹಿತರಾದಂಥ ಅಬ್ದುಲ್ ರಜಾಕ್, ನಮ್ಮ panchayat P D O N H Abdul Rahman, Shekhara Pujari ಮತ್ತು ಹಕೀಮ್ ತಣಲು, ಅದೇ ರೀತಿ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ನಾನು ನನ್ನ ತೆಕ್ಕಾರ್ ಗ್ರಾಮ ಪಂಚಾಯತಿಯ ನಾಗರಿಕರ ಪರವಾಗಿ ಎಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಜಾಗ ಎನ್ನ ಪುತಾಡು ಉಳ್ಳವು ಎಂಕ್ ಮೂಜಿ ಜೋಕುಲುಲ್ಲ ಯಾನು ನಾಯ್ಕೇದಿ ಎಂಕ ಅದು ಬಿಡ್ಲಿ ಎಂಕೆ ಬೋಡು ಎನ್ನವೇ ಜಾಗವು ಬೊಕ್ಕ ಎಂಕ ಅವು ಜಾಗ ಆದ್ ಸುಮಾರು ವರ್ಷ ಯಾನ್ ಬುಡ್ಪುಜಿ. ಅವು ಕೇಸ್ ಮ ಕೇಸರಿ ಮಂತನಲ್ಲ ಐನಾಗಲ ಬುಡ್ಜೇರಿ ಎಂಕ್ ಯಾ ಬುಡ್ಜಿ ಬುಡಂದೆಗೆ ಯಾನ್ ಒತ್ತಡ ಬಾರ್ದು ಯಾನ್ ಪಿರ ಕೇಸ್ ಮಂತದ್ದು ಕೇಸುಡು ಉಂಡು ಜಾಗ ಜಾಗ ಕೇಸರಿ ತನ ಎಂಕ ಐನ್ ಬುಡ್ದು ಸರಿ ಮಂತ ಅಕಲು ಕೊರೊಡು ಕೊರೊಡು.
ಕೋರ್ಟ್ದ ಆದೇಶ ಬರ್ತದಂದ್ರೆ ಪಿರ ಕೊರೊಡುಂದು ಕಚೇರಿಗೆ
ಏರಿಗೆ ಏರಿಗೆ ಪ ಕಟ್ಟಣ ಮಂತ್ ಪ ಯಾನ್ ಕೊರ್ಪುಜಿ ಕೊರಿಯರ ಏತ್ ಟೈಮ್ ದುಂಬಾತನ ಕಟ್ಟುವಾರ ಒಂದು ಜಾಗ ಎನ್ನ ನೇಮು ನಾಯಕ ಏಮು ನಾಯಕ ಪಾಸ್ ಆತನ ಆಯ್ಡು ಎಲ್ಲನು ಪಾತೆರನೆ ಉಂತದು ಪತ್ತದು ದಾನೆ ಮಾತ ಮಂತದಾಯಿ ಏನ ಇದು ಜಾಗ ಮುಂದು ಅಂತಾನೆ ನೆಲ ಯಾನ್ ಕೊರ್ತನೆಲತ್ತು ಯಾನ್ ಪಂತನ ಯಾನ್ ಸೈನ್ಲ ಪಾಡ್ದಿಚ್ಚಿ ಎನ್ನ ಜಾಗ ಇಂಕ್ ತಿಕ್ಕೊಡು ಹಿಂಗೆ ಬೋಡಿ ಹಿಂಗೆ ಕಾನೂನಿ ಮಂತದ್ದು ಕುರುಡು.
ಪಂಚಾಯತ್ ಕಚೇರಿಗೆ
ಎಂಕ್ಲೆಗ್ ಕನ್ನಡ ತುಳು ಕನ್ನಡ ನಮಗೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಮ್ಮ ಅಪ್ಪ ಅವರಿಗೆ ಜಾಗ ಸಿಕ್ಕಿರೋ ಜಾಗ ಗೌರ್ಮೆಂಟ್ ದರ್ಖಾಸ್ತು ಅಂತೇಳಿ ಸಾವಿರದ ಎಂಬತ್ತರಲ್ಲಿ ಮಂಜೂರಾದ ಜಾಗದಲ್ಲಿ ಇವಾಗ ಅಕ್ರಮವಾಗಿ ಬಂದು ಬಿಲ್ಡಿಂಗ್ ಕಟ್ಟಿದ್ದಾರೆ.
ಕನ್ನಡ ಕನ್ನಡ
ಇವಾಗೆಲ್ಲ ನಾಲ್ಕು ವರ್ಷ ಮುಂಚೆ ಕಟ್ಟಿದ್ದಾರೆ. ನಾವು ಅದು ಕೋರ್ಟಿಗೆ ಹೋಗಿ ಒಂದು ಆರು ಏಳು ವರ್ಷ ಆಯಿತು ಕೋರ್ಟಲ್ಲಿ ಹೋಗ್ತಾಯಿದ್ವಿ ಅದ್ರ ಬಗ್ಗೆನೇ. ಮತ್ತೇನೆಂದರೆ ಇವಾಗ ರಾಜಕೀಯ ಒತ್ತಡದಿಂದಲೇ ಡಿ ಸಿ ಅವರು ವಾಪಸ್ ಎರಡು ಸಲ, ಒಂದು ಸಲ ಪಂಚಾಯತಿ ಮಂಜೂರಾಗಿದ್ದು ಅರವತ್ನಾಲ್ಕು ಸಾವಿರ ನಂಬರದಲ್ಲಿ, ಅದು ಕ್ಯಾನ್ಸಲ್ ಮಾಡಿದರು. ಮತ್ತೆ ವಾಪಸ್ ನೂರ ಮೂರಲ್ಲಿ ಮಂಜೂರು ಮಾಡಿದರು. ಒಂದು ಡಿ ಸಿ ಅಂದರೆ ಎರಡು ಸಲ ಒಂದು ತಾಲೂಕು ಪ ಇದು ಗ್ರಾಮ ಪಂಚಾಯತಿಗೆ ಮಂಜೂರು ಮಾಡುವ ಇದಿಲ್ಲ. ಅದಾದರೆ ನಾವು S T P T C L ಕಾಯ್ದೆ ಪ್ರಕಾರ ಒಂದು ಜಮೀನನ್ನು ದರ್ಖಾಸ್ತು ಅಂತ ಕೊಟ್ಟ ಜಮೀನನ್ನು ಕಟ್ ಮಾಡುವಂಥ ರೈಟ್ ಯಾರಿಗೂ ಇಲ್ಲ, ಗೌರ್ಮೆಂಟಿಗೂ ಇಲ್ಲ. ಆ ಥರ ಎರಡು ಸಲ ಕಟ್ ಮಾಡಿದ್ದಾರೆ ನಮ್ಮ ಜಾಗ. ನಮ್ಮ ಜಾಗ ನಮಗೆ ಬೇಕು. ಇವಾಗ ಹೈಕೋರ್ಟಲ್ಲಿ ಹಾಕಿದ್ದೇನೆ. ಇವು ಬಂದು ಎಲ್ಲ ಇದು ಬೇಲಿ ಕೂಡ ನಾಶ ಮಾಡಿದ್ದಾರೆ, ಕಂಬ ಎಲ್ಲ ತಂತಿ ಬೇಲಿಯನ್ನು ತೆಗೆದಿದ್ದಾರೆ, ಜೆ ಸಿ ಬಿ ತಂದು ಕಟ್ ಮಾಡಿದ್ದಾರೆ. ಎಲ್ಲ ನೋಡಿದ್ರಲ್ಲ ನೀವು, ನೋಡಿ. ನಾವು ಅದ್ರ ಮೇಲೆ ನಾವು ಹೈಕೋರ್ಟಿಗೆ ಹೋಗ್ತೇವೆ.
ಇವಾಗ ಇದಕ್ಕೆ ಅಡಿಕಲ್ಲು ಹಾಕುವಾಗ ನೀವು ಯಾವುದೇ ಅಬ್ಜೆಕ್ಷನ್ ಮಾಡಿಲ್ವಾ ನೀವು?
ಇಲ್ಲ, ಅದನ್ನು ಅದನ್ನು ಡಾಕ್ಯುಮೆಂಟ್ಸ್ ಕೋರ್ಟಲ್ಲಿದೆ, ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೇನೆ ನಾನು. ಅವು ನೀವು ಪಂಚಾಯತಿ ಶುರು ಮಾಡಿದ್ದು ನಾಲ್ಕು ವರ್ಷ ಮುಂಚೆ, ಈ ಪಂಚಾಯತ್ಗೆ ಡಾಕ್ಯುಮೆಂಟ್ಸ್ ಈಗ ಮಂಜೂರಾಗಿದ್ದು ಯಾವಾಗ? ಎರಡು ತಿಂಗಳ ಮುಂಚೆ. ಇದು ಯಾವ ನ್ಯಾಯ? ಇದು ಏನು? ಅದು ಯಾವ ಉದ್ದೇಶದಿಂದ ಮಾಡಿದ್ದಾರೆ?
ಅಲ್ಲ, ಇವಾಗ ಇಷ್ಟು ದೊಡ್ಡ ಬಿಲ್ಡಿಂಗ್ ಆಗುವಾಗ ನೀವು ಇದರ ಬಗ್ಗೆ ಏನಾದರೂ ಅಬ್ಜೆಕ್ಷನ್ ಹಾಕಿಲ್ವಾ ನೀವು?
ಹಾಂ, ಓಕೆ, ನೀವು ಕೇಳೋ ಪ್ರಶ್ನೆ ಓಕೆ, ನೀವು ಕೇ ಓಕೆ ನೀವು ಕೇಳೋ ಪ್ರಶ್ನೆಗೆ ನಾನೊಂದು ಕ್ವಶನ್. ಇಷ್ಟು ದೊಡ್ಡ ಬಿಲ್ಡಿಂಗ್ ನೀವು ಪ್ರೊಟೆಕ್ಟ್ ಮಾಡುವಾಗ ಅಡಿಪಾಯ ನೀವು ಚೆಕ್ ಮಾಡ್ಬೋದಿತ್ತಲ್ಲ, ಅವ್ರು ಯಾಕೆ ಮಾಡಿಲ್ಲ?
ಅಲ್ಲ, ಆ ಬಗ್ಗೆ ನೀವು ಏನು ಅಬ್ಜೆಕ್ಷನ್ ಹಾಕಿಲ್ವಾ ಆ ಸಮಯದಲ್ಲಿ?
ಅದೇ ನಾನು ಕೇಳ್ತಿರೋದು ಇವಾಗ. ಅದೇ
ಅಂದರೆ ಅಡಿಪಾಯ ಹಾಕುವ ಸಮಯದಲ್ಲಿ ಇಷ್ಟು ದೊಡ್ಡ ಎರಡು ಅಂತಸ್ತಿನ ಬಿಲ್ಡಿಂಗ್ ಆಗುವ ಸಂದರ್ಭದಲ್ಲಿ ಅಬ್ಜೆಕ್ಷನ್ ಹಾಕಿಲ್ವಾ?
ಹಾಂ, ಒಂದು ನಿಮಿಷ ಒಂದು ಒಂದು ನಿಮಿಷ ಅದಕ್ಕೆ ನಾವು ಅದಕ್ಕೆ ಕೊಡ್ತೇನೆ. ಒಂದು ಬಿಲ್ಡಿಂಗ್, ಒಂದು ಮನೆ ಕಟ್ಟುವಾಗ ಫ್ಲೋಟಿಂಗ್ ಮಾಡಬೇಕು, ಕನೆಕ್ಷನ್ ಆಗಬೇಕು. ಅಷ್ಟು ದೊಡ್ಡ ನಲ್ವತ್ತು ಲಕ್ಷದ ಬಿಲ್ಡಿಂಗ್ ಪ್ರಾಜೆಕ್ಟ್ ಮಾಡುವ ಇಂಜಿನಿಯರಿಗೆ ಗೊತ್ತಾಗಲ್ವಾ? ಅವರು ಒಂದು ಎಜುಕೇಟೆಡ್ ಅಲ್ವಾ? ಅವ್ರಿಗೆ ಗೊತ್ತಾಗಬೇಕಲ್ಲಿ ಫ್ಲೋಟಿಂಗ್ ಮಾಡಬೇಕು, ಸ್ಥಳ ಮಂಜೂರಿ ಮಾಡಬೇಕು ಅಂತ ಗೊತ್ತಿರಬೇಕಲ್ಲ, ಸಾಕ್ಷ್ಯ ನೋಡಬೇಕು. ಅದು ಎಲ್ಲೇ ಮಾಡಿಬಿಟ್ಟು ಇಲ್ಲಿ ಇವಾಗ ಅರವತ್ನಾಲ್ಕು ಸರ್ವೆ ನಂಬರ್ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಕಟ್ಟಿದ ಅರವತ್ನಾಲ್ಕು ಸರ್ವೆ ನಂಬರ್ ನೂರ ಮೂರು ಸರ್ವೆ ನಂಬರ್ ಇದು. ಬಿಲ್ಡಿಂಗ್ ಆಗಿ ನಾಲ್ಕು ವರ್ಷ ಆಯಿತು. ಇವಾಗ ಮಂಜೂರಾದದ್ದು ಯಾವಾಗ? ಎರಡು ಎರಡು ತಿಂಗಳ ಮುಂಚೆ ಮಂಜೂರು ಮಾಡಿ ನೂರ ಮೂರಿಗೆ ವಾಪಸ್ಸು ಈಗ ಕಟ್ ಮಾಡಿ ಮಾಡ್ತಿದ್ದಾರೆ. ಇದು ಯಾವ ರಾಜಕೀಯ ಮಾಡ್ತಾರೆ ಇವರು? ಹಾಂ, ಗೊತ್ತಾಗಬೇಕಲ್ಲ.
ಇವಾಗ ಈ ಬಗ್ಗೆ ಇವಾಗ ಡಿ ಸಿ ಆದೇಶ, ಡಿ ಸಿ ನ್ಯಾಯಾಲಯ ಆದೇಶ ಇವಾಗ ಬಿಟ್ಟು ಕೊಡಬೇಕಂತ ಹೇಳಿದೆ.
ಹಾಂ, ಅವ್ರು ಮಾಡಿದ್ದೆ ರಾಂಗ್.
ಇವಾಗ ಇನ್ನು ನಿಮ್ಮ ಮುಂದಿನ ನಿಮ್ಮ ಮುಂದಿನ ನಡೆ ಏನು?
ಇಲ್ಲ, ಅವ್ರು ಮಾಡಿದ್ದೆ. ನಾವು ಹೈಕೋರ್ಟು ಸುಪ್ರೀಂ ಕೋರ್ಟಿಗೆ ಹೋಗ್ತೇವೆ.
ಅವನ ತಿಕ್ಕುಡ ತಿಕ್ಕುಡ.
ಇದಾಗಿದೆ. ಈ ಒಂದು ಜಾಗ ಅತಿಕ್ರಮಿಸಿಕೊಂಡಿದ್ದಾರೆ ಎಂದು ಆರೋಪಿಸಿರುವಂತಹ ಇಲ್ಲಿಯ ತೆಕ್ಕಾರು ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂತಹ ಯಮುನಾ ಇವರ ಮತ್ತು ಇವರ ಮಗನ ಮಾತುಗಳು. ಈ ಒಂದು ಈ ಬಗ್ಗೆ ನಮಗೆ ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಈ ಬಗ್ಗೆ ಇನ್ನು ನಾವು ಹೈಕೋರ್ಟು ಅದರಲ್ಲೂ ಸಾಧ್ಯವಿಲ್ಲದಿದ್ದರೂ ಕೂಡ ಸುಪ್ರೀಂ ಕೋರ್ಟ್ವರೆಗೂ ನಾವು ಹೋಗುತ್ತೇವೆ ಎಂಬುದಾಗಿದೆ ಇವರ ಮಾತುಗಳು.
ಇವತ್ತು ನಮ್ಮ ತೆಕ್ಕಾರು ಗ್ರಾಮ ಪಂಚಾಯಿತಿಯ ಈ ನೂತನ ಕಟ್ಟಡವು ಇವತ್ತು ನಮ್ಮ ತೆಕ್ಕಾರು ಗ್ರಾಮಸ್ಥರಿಗೆ ಒಂದು ನ್ಯಾಯಾಲಯವು ಒಂದು ನ್ಯಾಯ ಕೊಟ್ಟಿದೆ. ಎಷ್ಟು ಒಂದು ಎರಡು ಮೂರು ವರ್ಷದಿಂದ ಈ ಒಂದು ಕಟ್ಟಡವು ಇಂಥ ಒಂದು ಸಮಸ್ಯೆಯಲ್ಲಿ ಇರುವಾಗ ನಾವು Social Democratic Party of India ಇದರ ಬಗ್ಗೆ ತುಂಬ ಹೋರಾಟ ಮಾಡಿದ್ದೇವೆ. ಇದು ಡಿ ಸಿ ಅವರಿಗೂ ಸಹ ಮನವಿ ಮಾಡುವ ಮೂಲಕ ನಾವು ಇದಕ್ಕೆ ಒಂದು ನ್ಯಾಯ ಕೊಡಬೇಕು ಅಂತ ನಾವು ಹೋರಾಟ ಮಾಡಿದ್ದೀವಿ. ಹಾಗೆಯೇ ಇವತ್ತು ಮೊನ್ನೆ ಮಾನ್ಯ ನ್ಯಾಯಾಲಯವು ನಮಗೆ ಈ ಗ್ರಾಮಸ್ಥರಿಗೆ ಒಂದು ಸೂಕ್ತವಾದ ನ್ಯಾಯ ಕೊಟ್ಟಿದೆ. ಇದರ ಪರವಾಗಿ ನಾವು ಇವತ್ತು ತೆಕ್ಕಾರು ಗ್ರಾಮಸ್ಥರ ಪರವಾಗಿ ನಾವು ನ್ಯಾಯಾಲಯಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕಂತ ಹೇಳಿದರೆ ಒಂದು ಒಳ್ಳೆಯ ನ್ಯಾಯವನ್ನು ನೀಡಿದ್ದಾರೆ. ಒಂದು ಪಂಚಾಯತ್ ಅಂದರೆ ನಮಗೆ ಒಂದು ಮಿನಿ ವಿಧಾನಸೌಧ ಇದ್ದಂತೆ. ಇವತ್ತು ಅದೊಂದು ಇಪ್ಪತ್ತು ಲಕ್ಷ ರೂಪಾಯಿ ಒಂದು ವೆಚ್ಚದಲ್ಲಿ ಇಷ್ಟು ಕೆಲಸ ಆಗಿ ಅದು ಅರ್ಧಕ್ಕೆ ನಿನ್ ನಿಂತಿರುವಾಗ ಖಂಡಿತವಾಗಿಯೂ ಇದು ನಮಗೆ ನೋಡಲಿಕ್ಕೆ ಸಾಧ್ಯವಾಗಲಿಲ್ಲ. ಆದ್ದರಿಂದ ನಾವು ನಮ್ಮ ಪ್ರಯತ್ನವನ್ನು ಗರಿಷ್ಠ ಮಟ್ಟದಲ್ಲಿ ನಾವು ಮಾಡಿದ್ದೇವೆ. ಆದ್ದರಿಂದ ನ್ಯಾಯಾಲಯದ ಒಂದು ಆದೇಶವು ನಾವೆಲ್ಲರೂ ಒಂದು ಸ್ವಾಗತಿಸ್ತೇವೆ. ಮಾತ್ರವಲ್ಲ, ಇನ್ನು ಮುಂದಕ್ಕೆ ಆದರೂ ಎಲ್ಲ ಗ್ರಾಮಸ್ಥರಿಗೂ ಈ ನೂತನ ಕಟ್ಟಡದಿಂದ ಒಳ್ಳೆಯ ಒಂದು ಸೇವೆಯು ನಮ್ಮ ಗ್ರಾಮಸ್ಥರಿಗೆ ಸಿಗಲಿ ಎಂದು ನಾವು ಈ ಮೂಲಕ ವಿನಂತಿ ಮಾಡ್ತಾ ಇದ್ದೇವೆ.
ಅದೇ ರೀತಿ ತೆಕ್ಕರ್ ಗ್ರಾಮ ಪಂಚಾಯತ್ ಇದರ ಬಗ್ಗೆ ಸುಮಾರು ಎರಡು ವರ್ಷದಿಂದ ನಿರಂತರವಾಗಿ ಎಸ್ ಡಿ ಪಿ I ಪಕ್ಷ, Social Democratic Party of Thekkar ಗ್ರಾಮ ಸಮಿತಿ ವತಿಯಿಂದ ಎಲ್ಲ ರೀತಿಯಲ್ಲಿ ನಾವು ಸಹಕರಿಸಿದ್ದೇವೆ. ಅದೇ ರೀತಿ ಪ್ರತಿಭಟನೆ ಕೂಡ ಮಾಡಿದ್ದೇವೆ ತೆಕ್ಕಾರ್ ಪಂಚಾಯತಿ ಮುಂಭಾಗ. ಮತ್ತು ಅದೇ ರೀತಿ ನಾವು ಡಿ ಸಿಗೆ ಸಹ ಮನವಿ ಕೊಟ್ಟು ಅದಕ್ಕೆ ಸಂದ ಸ್ಪಂದಿಸಿದ್ದಾರೆ. ಮತ್ತು ಇಲ್ಲಿ ಪಿ ಡಿ ಒ ಆಗಲಿ, ಇಲ್ಲಿ ಸದಸ್ಯರು ಎಲ್ಲರೂ ಸ್ಪಂದಿಸಿದ್ದಾರೆ. ಕೋರ್ಟ್ ಮುಖಾಂತರ ನಮಗೆ ಇವತ್ತು ಒಂದು ವಿಜೃಂ ವಿಜೃಂಭವಾಗಿದೆ. ಇವತ್ತು ಎಲ್ಲರಿಗೂ, ನಮ್ಮ ತೆಕ್ಕಾರ ಗ್ರಾಮ ಎಲ್ಲರಿಗೂ, ಸಾರ್ವಜನಿಕರಿಗೆ ಎಲ್ಲರೂ ಸಹಕರಿಸಿದ್ದಾರೆ. ಅದೇ ರೀತಿ ನಮಗೆ ಎಲ್ಲ ವಿಷಯದಲ್ಲಿ ಡಿ ಟಿ ವಿ ಅವರು ಸಹ ಎಲ್ಲ ಮನವಿಯನ್ನು ನಮ್ಮನ್ನು ಆಗಾಗ ನ್ಯೂಸ್ ನ್ಯೂಸಲ್ಲಿ ಹಾಕಿ ನಮಗೆ ಸ್ಪಂದಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಇದಾಗಿದೆ ಇಲ್ಲಿಯ ಜನತೆಯ ಮಾತುಕತೆಗಳು. ಇದಾಗಿದೆ ಇಲ್ಲಿಯ ಜನತೆಯ ಮಾತು. ಸೋಮವಾರದಿಂದಲೇ ಇಲ್ಲಿ ಸಾರ್ವಜನಿಕರ ಸೇವೆಗೆ ಈ ಒಂದು ಗ್ರಾಮ ಪಂಚಾಯತ್ ಬಿಲ್ಡಿಂಗ್ ಸಜ್ಜಾಗಲಿದ್ದು, ಈಗಾಗಲೇ ಇಲ್ಲಿನ ಮೂಲಭೂತ ಸೌಕರ್ಯಗಳಿಗೆ ಎಲ್ಲ ರೀತಿಯ ವ್ಯವಸ್ಥೆಗಳು ಸಜ್ಜಾಗುತ್ತಿದೆ. ಡಿ ಟಿ ವಿ ಕನ್ನಡದ ಜೊತೆ ಬಾತಿಸ್ ತೆಕ್ಕರ್.